ನಾವೀಗ ಪೆನಕೊಂಡ ಬೆಟ್ಟಕ್ಕೆ ಬಂದಿದ್ದೀವಿ. ಪೆನಕೊಂಡ ಅಂದ್ರೆ ಕೊಂಡ ಅಂದ್ರೆ ಬೆಟ್ಟ ಅಂತೆ ತೆಲುಗುನಲ್ಲಿ. ಅಲ್ಲಿ ಬಂದಿದ್ದೀವಿ. ಇಲ್ಲಿ ನೋಡ್ಬೋದು ನೀವು ಎಷ್ಟು ಶಿಥಿಲವಾಗಿದೆ. ಶ್ರೀಕೃಷ್ಣ ದೇವ ದೇವರಾಯನ ಕಾಲದಲ್ಲಿ ಇದ್ದಂತ ಇದು ಅವರು ಆಳ್ವಿ ಆಳ್ವಿಕೆ ಮಾಡಿದಂತಹ ಜಾಗ ಅಂತೆ. ಅವಾಗ ಇಲ್ಲಿ ನರಸಿಂಹಸ್ವಾಮಿ ಇದ್ರಂತೆ. ಇದನ್ನ ಸಿಟಿ ಕಡೆ ತಗೊಂಡೋಗಿ ಈಗ ಅಲ್ಲಿ ಪ್ರತಿಷ್ಠಾಪನೆ. ಈಗ ಇದನ್ನ ಇಸ್ಕಾನ್ ಅವ್ರು ತಗೊಂಡಿದಾರಂತೆ. ಈ ಒಂದು ಏನ್ ನೋಡ್ತಿದಾರಲ್ಲ ಈ ಪ್ಲೇಸ್ನ ಇಸ್ಕಾನ್ ಅವ್ರು ತಗೊಂಡ್ಬಿಟ್ಟು ನೂರ ಇಪ್ಪತ್ತು ಅಡಿಯ ಶಿವನ ವಿಗ್ರಹವನ್ನ ಸ್ಥಾಪಿಸ್ತಾರಂತೆ ಇಲ್ಲಿಯ ಸ್ಥಳೀಯರು ಹೇಳಿದ್ರು. ತುಂಬಾ ಚೆನ್ನಾಗಿದೆ ಪ್ಲೇಸು, ನೀವು ನೋಡ್ತಾ ಇರ್ಬೋದು. ಇದು ನೋಡಿ ಕಲ್ಯಾಣಿ ಎಷ್ಟು ಚೆನ್ನಾಗಿದೆ ಅಂತ ಅಂದ್ರೆ ತುಂಬಾ ಅದ್ಭುತವಾಗಿ. ಅಂದ್ರೆ ಈಗೆಲ್ಲ ನೀರ್ ತುಂಬಿಬಿಟ್ಟು ಎಲ್ಲ ಗಲೀಜಾಗ್ತಾ ಇದೆ. ಮುಂದಿನ ದಿನಗಳು ಇದನ್ನ ಏನ್ ಕ್ಲೀನ್ ಮಾಡ್ತಾರೋ ಇಸ್ಕಾನ್ ಅವ್ರು ತಗೊಂಡ್ಮೇಲೆ ನೋಡ್ಬೇಕು. ನೀವು ನೋಡ್ತಾ ಇರ್ಬೋದು ಆವಾಗಿನ ಕಾಲದಲ್ಲಿ ಇಲ್ಲಿ ಏನು ಆಳ್ವಿಕೆ ಮಾಡ್ತಾ ಇದ್ರು. ಆವಾಗಿನ ಕಡೆ ಏನು ವ್ಯಾಪಾರಕ್ಕೋಸ್ಕರ ಈಗ ಹಂಪೆನಲ್ಲಿ ನೋಡ್ಬೋದು ವ್ಯಾಪಾರದ ತಾಣವಾಗಿತ್ತಲ್ಲ, ಅದು ಇರ್ಬೋದು ಅಂತ ಅನ್ಕೊಂಡ್ ಅನ್ಕೊಂಡಿದೀನಿ. ಬಟ್ ನೋಡಿ ಈ ತರ ಒಂದು ಇಲ್ಲಿಯ ಒಂದು ಪರಿಸ್ಥಿತಿ ಇದೆ. ತುಂಬಾ ಅದ್ಭುತವಾಗಿದೆ ಮಾತ್ರ. ಇಲ್ಲಿ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಇದ್ದಂತಹ ಒಂದು ಜಾಗ ಈಗ ಈ ಒಂದು ಪರಿಸ್ಥಿತಿಗೆ ಬಂದಿದೆ. ಈ ಒಂದು ನೀವು ನೋಡ್ತಾ ಇರ್ಬೋದು ಕಲ್ಯಾಣಿ ನೀರಿದೆ. ಅವಾಗೆಲ್ಲ ಇಲ್ಲಿ ಏನು ಓಡಾಡ್ತಾ ಇದ್ರು ಅನ್ನೋ ಗೊತ್ತಿಲ್ಲ. ನೋಡಿ ಅದ್ರ ಒಳಗಡೆ ಒಂದು ಒಂದು ಗೋಪುರ ತರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಬಟ್ ಎಲ್ಲಿ ನೋಡಿದ್ರು ಕಲ್ಲುಗಳೇ ಇದೆ. ಇದು ನಮ್ಗೊಂದ್ಸರಿ ಯಾವ ತರ ಫೀಲ್ ಬರ್ತಾ ಇದೆ ಅಂದ್ರೆ ಹಂಪೆಯ ಫೀಲ್ ಬರ್ತಾ ಇದೆ. ಹಂಪೆನಲ್ಲೂ ಇದೇ ತರ ಇದೆ. ಮೋಸ್ಟ್ಲಿ ಅವಾಗ ಇಲ್ಲಿಂದ ನೀರ್ ತಗೊಳ್ಳೋಕೋ ಏನಕ್ಕೋ ಬರ್ತಾ ಇದ್ರು ಅನ್ಸುತ್ತೆ. ಇಲ್ಲಿ ನೋಡಿ ಇಲ್ಲಿ ಸ್ಟೆಪ್ಸ್ ಗಳೆಲ್ಲ ಇದೆ. ಇಲ್ಲಿಂದ ಏನೋ ಪೂಜೆಗೋ ಏನೋ ನೀರ್ ತಗೊಂಡು ಇಲ್ಲಿ ಹೋಗ್ತಾ ಇದ್ರು ಅನ್ಸುತ್ತೆ. ಮೋಸ್ಟ್ಲಿ ಅಲ್ಲಿ ಕಾಣ್ತಾ ಇದೆಯಲ್ಲ ಅಲ್ಲಿ ಗೋಪುರ ದೇವಸ್ಥಾನ ಅಲ್ಲಿ ಇತ್ತು ಅನ್ಕೋತೀನಿ. ಈಗ ಅದು ಸಿಟಿಗೆ ತಗೊಂಡೋಗಿ ಅಲ್ಲಿ ನರಸಿಂಹಸ್ವಾಮಿಯ ಒಂದು ವಿಗ್ರಹನ ಅಲ್ಲಿ ಪೂಜೆ ಒಂದು ಮಾಡ್ತಾ ಇದ್ದಾರೆ ಅಂತ ಒಂದು ಇಲ್ಲಿ ಸ್ಥಳೀಯರು ಹೇಳಿದಂತ ವಿಚಾರ. ನೀವೇನ್ ನೋಡ್ತಾ ಇದ್ದೀರಾ, ಇದೇ ನರಸಿಂಹ ಸ್ವಾಮಿಯ ದೇವಸ್ಥಾನ, ಪುರಾತನವಾದ ದೇವಸ್ಥಾನ. ನೋಡ್ಬೋದು ಅಕ್ಕಪಕ್ಕದಲ್ಲಿ ಈ ಒಂದು ವಾಸ್ತುಶಿಲ್ಪ ಯಾವ ತರ ಕಾಣ್ತಾ ಇದೆ ಅಂತ. ಇವೆಲ್ಲ ಶಿಥಿಲ ಹೋಗಿ ಕೆಳಗಡೆ ಬಿದ್ದೋಗಿದ್ದಾವೆ. ಹಾಗೆ ಹೊರಗಡೆ ಬಂದ್ರೆ ಅದ್ಭುತವಾದ ಗೋಪುರ ಕಾಣುತ್ತೆ. ತುಂಬಾ ಅದ್ಭುತವಾದ ವಾತಾವರಣ, ಎಲ್ಲೂ ನೋಡಿದ್ರು ಪ್ರಕೃತಿಯ ಒಂದು ಸೊಬಗು ಕಾಣ್ತಾ ಇದೆ. ನೋಡ್ತಾ ಇರ್ಬೋದು ಈ ಗೋಪುರ ಎಷ್ಟು ಚೆನ್ನಾಗಿತ್ತು ಅಂದ್ರೆ ಇಟ್ಟಿಗೆಯಲ್ಲಿ ಕಟ್ತಾ ಇದ್ರು ಅಂತ, ಎಷ್ಟು ಅದ್ಭುತವಾಗಿದೆ. ನೀವೇನ್ ನೋಡ್ತಾ ಇದ್ದೀರಾ, ಆಂಜನೇಯ ಮೂರ್ತಿ, ಸುಮಾರು ನಾಲ್ಕೈದು ಅಡಿಯ ಎತ್ತರದ ಆಂಜನೇಯ ವಿಗ್ರಹ. ಎಷ್ಟು ಅದ್ಭುತವಾಗಿದೆ ಅಂತಂದ್ರೆ ತುಂಬಾ ಅದ್ಭುತವಾಗಿದೆ. ಏನ್ ಬೇಜಾರಪ್ಪ ಅಂತಂದ್ರೆ ಅದು ಶಿಥಿಲವಾಗಿ ಕೆಳಗಡೆ ಬಿದ್ದಿದೆ, ಯಾವುದೇ ಪೂಜೆಗಳು ಇಲ್ಲ. ಎಂತಹ ಅದ್ಭುತ ವಾತಾವರಣ, ನಿಜವಾಗ್ಲೂ ನಾವೇ ಪುಣ್ಯವಂತರು ಅನ್ಸುತ್ತೆ. ಈ ಒಂದು ಕ್ಷೇತ್ರ ಆಂಧ್ರ ಪ್ರದೇಶದಲ್ಲಿ ಅನಂತಪುರದಲ್ಲಿ ಬರುತ್ತೆ. ಆಂಧ್ರ ಪ್ರದೇಶದ ಅನಂತಪುರದಲ್ಲಿ ಬರುತ್ತೆ. ವಿಜಯನಗರ ಸಾಮ್ರಾಜ್ಯದ ಎರಡನೇ ರಾಜಧಾನಿಯಾಗಿತ್ತು ಅಂತ ಹೇಳಲಾಗ್ತದೆ. ಹಂಪಿಯ ನಂತರ ಇದು ರಾಜಧಾನಿಯಾಗಿ ಮುಂದುವರೆಯಿತು ಎನ್ನಲಾಗಿದೆ. ದಯವಿಟ್ಟು ಇಂತಹ ಕ್ಷೇತ್ರಗಳಿಗೆ ಭೇಟಿ ನೀಡಿ, ಆಗಿನ ಕಾಲದ ರಾಜರ ಯಾವುದು ಆಳ್ವಿಕೆ ಎಷ್ಟು ವಿಜೃಂಭಿಸುತ್ತಾ ಇದ್ದರು ಎಂಬುದನ್ನು ನೋಡಿ ಮಕ್ಕಳಿಗೂ ತಿಳಿಸಿ. ದುರದೃಷ್ಟ ಅಂತಂದ್ರೆ ಯಾರು ಇದನ್ನ ಉಳಿಸ್ಕೊಳ್ಳುವಂಥ ಕೆಲಸಗಳನ್ನ ಮಾಡ್ತಾ ಇಲ್ಲ. ನೋಡ್ತಾ ಇರ್ಬೋದು ಗೋಪುರ ಎಷ್ಟು ಚೆನ್ನಾಗಿತ್ತು ಆಗಿನ ಕಾಲದಲ್ಲಿ, ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತಂದ್ರೆ ನಿಜವಾಗ್ಲೂ ಸಿಮೆಂಟ್ ಇರ್ಲಿಲ್ಲ ಅವಾಗ, ಮಣ್ಣಿನಲ್ಲೇ ಒಂದು ಈ ತರ ಒಂದು ಕಟ್ತಾ ಇದ್ರು. ನೋಡಿ ನೀವು ಮೇಲ್ಗಡೆ ಕಾಣ್ತಾ ಇರ್ಬೋದು ಎಷ್ಟು ಅದ್ಭುತವಾಗಿದೆ. ಇದನ್ನು ಮಾಡೋದು ಎಷ್ಟು ಕಷ್ಟ ಇತ್ತು. ಈಗ ಅದನ್ನೆಲ್ಲ ಹೋಗ್ತಿರೋದನ್ನ ಅದನ್ನ ಹಾಗೆ ಬಿಟ್ಟಿದ್ದಾರೆ. ಬನ್ನಿ ಹಾಗೆ ಮುಂದೆ ಹೋಗೋಣ. ನೋಡ್ತಾ ಇರ್ಬೋದು ಇದೆಲ್ಲ ಸಿಮೆಂಟ್, ಅವಾಗ ಸಿಮೆಂಟ್ ಇರ್ಲಿಲ್ವಲ್ಲ, ಮಣ್ಣು ಹಾಗೆ ಇಟ್ಟಿಗೆನಲ್ಲಿ ಕಟ್ಟಿರುವಂಥದ್ದು ಎಲ್ಲ ಬಿದ್ದು ಹೋಗ್ತಾ ಇದೆ. ಇಂತಹ ಒಂದು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದು ನಮ್ಮ ಪುಣ್ಯವೇ ಸರಿ ಅನ್ಸುತ್ತೆ. ಎಷ್ಟು ಅದ್ಭುತವಾಗಿತ್ತು ಅಂತಂದ್ರೆ ಈ ಒಂದು ಮಳೆಗಾಲದಲ್ಲಿ ಎಲ್ಲೂ ಕುರುಚಲ ಕಾಡು ಕಾಣ್ತಾ ಇತ್ತು, ಎಲ್ಲೂ ನೋಡಿದ್ರು ಹೂಗಳು, ಆ ಅದ್ಭುತವಾಗಿತ್ತು. ನೀವೇನ್ ನೋಡ್ತಾ ಇದ್ದೀರಾ, ಈ ಗೋಪುರಗಳು ಎಲ್ಲ ಶಿಥಿಲವಾಗಿದ್ದಾವೆ. ಒಂದು ನೋವಿನ ಸಂಗತಿ, ಇನ್ನೊಂದು ಆ ಪ್ರಕೃತಿಯ ಖುಷಿಯ ಸಂಗತಿ. ಶ್ರೀಕೃಷ್ಣ ದೇವರಾಯರು ಒಂದು ದೇವರನ್ನು ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಆಳು ಆಳುವಂತಹ ಸಂದರ್ಭದಲ್ಲಿ ಎಷ್ಟು ಒಂದು ಸೇಫ್ಟಿಗೋಸ್ಕರ ಒಂದು ಬೆಟ್ಟದ ಮೇಲೆ ಮನೆ ಮಾಡಿಕೊಂಡು ಅಥವಾ ಏನು ಕೋಟೆಯನ್ನು ಕಟ್ಕೊಂಡು ಮಾಡ್ಕೊಂಡಿದ್ರು ಅಂದ್ರೆ ಇದು ನೋಡಿದಾಗ ಗೊತ್ತಾಗುತ್ತೆ. ಅಂದ್ರೆ ಯಾರು ಆ ಬೇರೆ ರಾಜರು ಬಂದು ದಾಳಿ ಮಾಡಬಾರ್ದು ಅಂತ. ನಾವೀಗ ಆ ಕಡೆ ತುದಿಗೆ ಹೋಗಿದ್ವಿ. ಇಲ್ಲಿ ನೋಡಿ ಪರಿಸ್ಥಿತಿ ಹೇಗಿದೆ ಅಂದ್ರೆ ಈ ಈ ಒಂಥರ ಖುಷಿ ಅನ್ಸುತ್ತೆ. ಇದೆಲ್ಲ ಒಂದು ನಾವು ಚಿಕ್ಕ ವಯಸ್ಸಿನ ಒಂದು ಇದನ್ನೆಲ್ಲ ನೆನಪಿಸ್ತಾ ಇದೆ ಇದು. <laughs> ಈ ವಿಡಿಯೋ ಎಲ್ಲರಿಗೂ ಅನುಕೂಲವಾಗಿದೆ, ಒಂದಿಷ್ಟು ಮಾಹಿತಿ ಸಿಕ್ಕಿದೆ ಎಂದು ತಿಳ್ಕೊಳ್ತೇನೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ಜೈ ಹಿಂದ್, ಜೈ ಶ್ರೀರಾಮ್.